ಸಿದ್ದರಾಮಯ್ಯನವರು ಟಿಪ್ಪು ಸುಲ್ತಾನ್ ಮತಾಂಧ ಅಂತ ನಮ್ಮ ಹಿಂದೂ ಹಿಂದೂಗಳ ಮಾರಣಹೋಮ ಮಾರಣಹೋಮ ಮಾಡಿರ್ತಕ್ಕಂಥವ್ರು. ಅವ್ರ ಇತಿಹಾಸ ಗೊತ್ತಿದ್ರೇನು? ನಮ್ಮ ಸ್ವತಂತ್ರ ಹೋರಾಟ ನಮ್ಮ ದೇಶದಲ್ಲಿ ಯಾವಾಗ ಶುರು ಆಯ್ತು, ಅದಕ್ಕೆ ಬದಲೇ ಟಿಪ್ಪು ಸುಲ್ತಾನ್ ತೀರೋಗಿದ್ದ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಕಲಿ ಸ್ವತಂತ್ರ ಹೋರಾಟಗಾರರನ್ನ ಹೆಸರಿಟ್ಕೊಂಡು ಇವತ್ತು ಅವ್ರ ಬಗ್ಗೆ ಪಠ್ಯಪುಸ್ತಕಗಳನ್ನ ಬಿಟ್ಟಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳನ್ನ ಏನು ಅವರು ಎಲ್ಲ ಕಮ್ಯುನಿಟಿಯವರು ನಾವು ಒಂದೇ ಅಂತೇಳಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಿಜಾಬನ್ನ ನಾವು ಹಾಕ್ತೀರಿ, ಊಟ ನಿಮ್ದು, ಆಕಳ ಬಟ್ಟೆ ನಿಮ್ದು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಶಾಲೆಗಳಲ್ಲೂ ಇವತ್ತು ಕೋಮುಗಲಭೆಗಳನ್ನ ಸೃಷ್ಟಿ ಮಾಡೋಂಥ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಗಂಟೆಗೆ ಪ್ರೆಸ್ ಮೀಟ್ ಅಂತ ಹೇಳಿದ್ದೆ. ವಿಕಸಿತ ಭಾರತದ ರಥಯಾತ್ರೆ ಇದ್ದಿದ್ದರಿಂದ ರಾಯಪಾಡು ಅಲ್ಲೆಲ್ಲ ಪಂಚಾಯತಿಗಳ ಕಡೆ ಹೋಗಿದ್ರಿಂದ ಸ್ವಲ್ಪ ಮತ್ತೆ ಟೈಮಿಂಗ್ಸ್ ಆರು ಗಂಟೆ ಅಂತ ಅಂತ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲ ನಾವೆಲ್ಲ ಒಂದು ಫ್ಯಾಮಿಲಿ ಅವ್ರು ಅಡ್ಜಸ್ಟ್ ಮಾಡ್ಕೊಂತೀರಿ ಅಂತೇಳಿ ಹೇಳಿದ್ದೀನಿ. ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ಯಾವ ರೀತಿ ಭ್ರಷ್ಟಾಚಾರಗಳು ನಡೀತಾ ಇದೆ, ಅದನ್ನ ಹತ್ತಿಕ್ಕುವಂಥ ಕೆಲಸಗಳನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾರು ಭ್ರಷ್ಟಾಚಾರನ ಬಯಲಿಗೆಳೀತಾರೆ ಅವ್ರ ಮೇಲೇನೆ ಏನು ಕೇಸ್ಗಳನ್ನ ಬುಕ್ ಮಾಡೋಂಥದ್ದು, ಮತ್ತೆ ಬೆದರಿಕೆಗಳು ಹಾಕಂಥದ್ದು, ಬ್ಲಾಕ್ ಮೇಲ್ ಮಾಡೋಂಥದ್ದು, ಮತ್ತೆ ಮಾಧ್ಯಮದವ್ರು ಏನಾದ್ರು ಕೇಳಿದಾಗೆ ಒಂದು ಶಾಸಕರು ಅಂತೇಳಿ ಸಾಮಾನ್ಯ ಜ್ಞಾನ ಇಲ್ಲದೆ ಕುತ್ಕೊಂಡಿದ್ದವ್ರನ್ನ ಏಕ್ದಮ್ ನಿಂತ್ಕೊಂಡು ಏಕಾಕಿ ಅಂತ ದರ್ಪದಿಂದ ಮಾತಾಡೋಂಥದ್ದು, ಇದನ್ನೆಲ್ಲ ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಕೋಲಾರ ಜಿಲ್ಲೆಯಲ್ಲಿ ಕಳೆದ ಐದಾರು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ. ನಮ್ಮಲ್ಲೇನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಭಾರತೀಯ ಜನತಾ ಪಾರ್ಟಿ ಭ್ರಷ್ಟಾಚಾರ ಅಂತ ಹೇಳ್ಕೊಂಬಂದಂಥ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಕಾಂಟ್ರಾಕ್ಟ್ಗಳಿಗೆ ಹಣ ಬಿಡುಗಡೆ ಮಾಡೋದ್ರಲ್ಲಿ ಅಲ್ಲಿ ತಗೊಂಡಿರ್ತಕ್ಕಂಥ ಹತ್ತು ಪರ್ಸೆಂಟ್ ಅಲ್ಲಿ ಏನು ನೂರಿಪ್ಪತ್ತು ಕೋಟಿ ಹಣ ಸಿಕ್ತು, ಅದನ್ನ ಸಿ ಬಿ I ತನಿಖೆ ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಇತ್ತೀಚೆಗೆ ಏನು ಕೋಲಾರ ಹಾಲು ಉತ್ಪಾದಕರ ಒಕ್ಕೂಟದಲ್ಲಿ ನಡೆದಂಥ ನೇಮಕಾತಿ ಪ್ರಕ್ರಿಯೆಯಲ್ಲಿ ಸಾವಿರಾರು ಜನ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳು ಏನ್ ಇತ್ತೀಚೆಗೆ ಅವರು ಇಲ್ಲಿಗಲ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ, ಆಯ್ಕೆ ಮಾಡಿದಂಥ ವಿದ್ಯಾರ್ಥಿಗಳು ತಗೊಂಡಿರ್ತಕ್ಕಂಥ ಮಾರ್ಕ್ಸ್ಗೂ ಮತ್ತೆ ಯಾರು ಫೈಲ್ ಆಗಿದ್ದಾರೆ ಇವತ್ತು ಆಯ್ಕೆ ಆಗದೆ ಅವ್ರು ತಗೊಂಡಿರ್ತಕ್ಕಂಥ ಮಾರ್ಕ್ಸ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇರೋದ್ರಿಂದ ಯಾರು ಹತ್ತು ಸಾವಿರ ಸಂಬಳ ತಗೊಂತಾರೋ ಆಲ್ ಡೇರಿಯಲ್ಲಿ ಅವ್ರಿಗೆ ಹತ್ತು ಲಕ್ಷ ಲಂಚ ಆ ಕೆಲಸಕ್ಕೆ, ಹದಿನೈದು ಸಾವಿರ ಸಂಬಳ ಕೊಡೋಂಥವ್ರಿಗೆ ಹದಿನೈದು ಲಕ್ಷ, ಇಪ್ಪತ್ತು ಸಾವಿರ ಸಂಬಳ ಕೊಡೋಂಥ ಕೆಲಸ ಕೊಟ್ಟಿರೋರ್ಗೆ ಇಪ್ಪತ್ತು ಲಕ್ಷ. ಅದೇ ಥರ ಅವ್ರವ್ರ ಸಂಬಳಗಳು ಯಾವ ಥರ ಇದೆ ಅದ್ರ ತಕ್ಕಂಗೆ ಅಷ್ಟು ಲಕ್ಷಗಳು ಲಂಚಗಳನ್ನ ಈಸ್ಕೊಂಡು ಇವತ್ತು ದೊಡ್ಡ ದೊಡ್ಡ ಕೆಲಸಗಳು ಯಾವ್ದಾದ್ರು ಸಿಕ್ಕಿದಾಗ ನಲವತ್ತು ಲಕ್ಷ, ನಲವತ್ತೈದು ಲಕ್ಷ, ನಲವತ್ ನಲವತ್ತು ಸಾವಿರ, ನಲವತ್ತೈದು ಸಾವಿರ ಈ ಥರ ಸಂಬಳ ಬರೋಂಥ ಇದಕ್ಕೆ ಸಿ ಎಂ ಅಂತ ಇನ್ಷಿಯಲ್ ಹಾಕಂಥದ್ದು, ಎಸ್ ಎನ್ ಅಂತ ಇನ್ಷಿಯಲ್ ಹಾಕಂಥದ್ದು, ಬೇರೆ ಇನ್ಯಾವುದೋ ಮಂತ್ರಿಗಳು ಡಿ ಕೆ ಅಂತ ಹೇಳಿ ಇನ್ಷಿಯಲ್ ಹಾಕಂಥದ್ದು, ಈ ಥರ ಎಲ್ಲ ಮಾಡಿ ಸುಮಾರು ಎಪ್ಪತ್ತೈದು ಜನಗಳನ್ನ ಏನ್ ನೇಮಕಾತಿ ಮಾಡಿದ್ದಾರೆ ಅದರಲ್ಲಿ ಸುಮಾರು ನಲವತ್ತು ಕೋಟಿಗೂ ಹೆಚ್ಚಿಗೆ ಹಗರಣ ಆಗಿರೋದ್ರಿಂದ ಹಲವಾರು ಜನ ಏನು ಎಕ್ಸಾಮ್ ಬರೆದಂತ ವಿದ್ಯಾರ್ಥಿಗಳು ಹಾಲು ಒಕ್ಕೂಟದಲ್ಲಿ ಕೆಲಸ ಬೇಕು ಅಂತೇಳಿ ನಮ್ಗೆ ಈ ತರ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನಮ್ಮ ಪರವಾಗಿ ನೀವು ನಿಂತ್ಕೊಬೇಕು ಅಂತೇಳಿ ನಮ್ಗೆ ಅಹವಾಲನ್ನ ಕೊಟ್ಟಂತ ಸಂದರ್ಭದಲ್ಲಿ ಇದ್ರ ವಿರುದ್ಧವಾಗಿ ಯಾರು ನಾಗೇಶ್ ಅಂತೇಳಿ ಇವ್ರು ಭ್ರಷ್ಟಾಚಾರವನ್ನ ಹೊರಗಡೆ ಜನರಿಗೆ ತಿಳಿಸಂತ ರೀತಿಯಲ್ಲಿ ಮಾಡಿದ್ರು, ಅವ್ರ ಮೇಲೇನೆ ಕೇಸ್ ಮಾಡಿ ಅವ್ರನ್ನ ಬೆದರ್ಸಂತವ್ದು ಕೆಲಸಗಳನ್ನ ಮಾಡಿರ್ತಕ್ಕಂಥ ಇದು ಇದನ್ನೆಲ್ಲ ನೋಡಿದಾಗ ನಮಗೆ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಇಲಾಖೆ ಬಗ್ಗೆ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಬಗ್ಗೆ ನಮ್ಗೆ ನಂಬಿಕೆ ಅನ್ನೋದು ಹೋಗ್ಬಿಟ್ಟಿದೆ. ಯಾಕಂದ್ರೆ ಮೊರಾರ್ಜಿ ದೇಸಾಯಿಯಲ್ಲಿ ಏನು ಹಾಸ್ಟ್ಲು ಹುಡುಗರ ಕೈನಲ್ಲಿ ಏನು ಶೌಚಾಲಯ ಕ್ಲೀನ್ ಮಾಡ್ತಾ ಇದ್ರು, ಅದನ್ನ ಅಧಿಕಾರಿಗಳಿಗೆ ತಿಳಿಸಿ ತಿಳಿಸಿದ್ದಾದ್ಮೇಲೆ ಅದನ್ನ ಅವರು ಯಾವುದೇ ರೀತಿಯಾದಂಥ ಸೂಕ್ತ ಕ್ರಮ ಕೈಗೊಳ್ಳದೆ ಇದ್ದಿದ್ದಂಥ ಸಂದರ್ಭದಲ್ಲಿ ಅದನ್ನ ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಂತ ಸಂದರ್ಭದಲ್ಲಿ ಯಾರು ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟರು ಅವ್ರ ಮೇಲೆ ಪೋಕ್ಸೋ ಕೇಸ್ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಮುನಿಯಪ್ಪ ಏನಾದ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲಿ, ಬಟ್ ಅವ್ರು ಸೋಷಿಯಲ್ ಮೀಡಿಯಲ್ಲಿ ಬಿಟ್ರು ಅಂತ ಹೇಳ್ಬಿಟ್ಟು ಹೇಳಿ ಯಾವ ರೀತಿ ಅವ್ರ ಮೇಲೆ ಕೇಸ್ ಹಾಕಿದ್ರು ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದ್ ರೀತಿಯಲ್ಲಿ ಸತ್ಯನ ಯಾರು ಬಹಿರಂಗವಾಗಿ ಹೊರಗಡೆ ಹೇಳ್ತಾರೋ ಅವ್ರನ್ನ ಒಂದ್ ರೀತಿಯಲ್ಲಿ ದಬ್ಬಾಳಿಕೆಯಲ್ಲಿ ಇವರ ಅಧಿಕಾರದ ಅಹಂನಲ್ಲಿ ಅವ್ರನ್ನ ಮಟ್ಟ ಹಾಕುವಂತ ಕೆಲಸಗಳನ್ನ ಏನು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಒಂದು ವಿಪರ್ಯಾಸ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ನಾಳೆ ಮುಖ್ಯಮಂತ್ರಿಗಳಾದಂತ ಸಿ ಎಂ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾದ್ಮೇಲೆ ನಮ್ಮ ಕೋಲಾರ ಜಿಲ್ಲೆಗೆ ಹಣ ಎಷ್ಟು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಬಹಿರಂಗವಾಗಿ ಅವರು ಶ್ವೇತಪತ್ರವನ್ನ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಅವ್ರೇನ್ ಕಳೆದ ತಿಂಗಳು ಏನು ಯರಗೋಳ್ ಡ್ಯಾಮ್ ಉದ್ಘಾಟನೆ ಅಂತೇಳಿ ಬಂದಂತ ಸಂದರ್ಭದಲ್ಲಿ ಹಿಂದೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಏನು ಹಣ ಬಿಡುಗಡೆ ಆಗಿತ್ತು, ಹಣಗಡೆ ಬಿಡುಗಡೆ ಆಗಿದ್ದು ಪೂಜೆಗಳಾಗಿದ್ದಂತ ಹಿಂದೆ ನಮ್ಮ ಉಸ್ತುವಾರಿ ಸಚಿವರು ಪೂಜೆಗಳು ಮಾಡಿರ್ತಕ್ಕಂಥದನ್ನ ಪ್ರತಿಯೊಂದನ್ನು ಕೆಲಸಗಳನ್ನ ನಾವು ಸಾವಿರ ಚಿಲ್ಲರೆ ಎರಡ್ ಸಾವಿರ ಚಿಲ್ಲರೆ ಕೋಟಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೆ ಏನು ಸುಳ್ಳು ಮಾಹಿತಿಗಳನ್ನ ಜನರಿಗೆ ತಿಳಿಸಂತ ಕೆಲಸಗಳನ್ನು ಮಾಡಿದ್ರೆ ನಮ್ಮ ಹತ್ರ ಎಲ್ಲಾ ದಾಖಲಾತಿಗಳಿದೆ. ನಮ್ಮ ಸರ್ಕಾರದಲ್ಲಿ ಎಷ್ಟು ಹಣ ಬಿಡುಗಡೆ ಆಯ್ತು, ಯಾವ ಡೇಟ್ ಅಲ್ಲಿ ಬಿಡುಗಡೆ ಆಯ್ತು, ಜಲ್ ಜೀವನ್ ಮಿಷನ್ ಅಲ್ಲಿ ಸಾವಿರದ ಆರ್ನೂರು ಚಿಲ್ಲರೆ ಕೋಟಿ ಯಾವ ತರ ಯಾವ ಕಾಲದಲ್ಲಿ ಬಿಡುಗಡೆ ಆಯ್ತು, ಆವತ್ತು ಮುಖ್ಯಮಂತ್ರಿಗಳಾಗಿದ್ದಂತವ್ರು ಫಾರ್ಟಿ ಫೈವ್ ಪರ್ಸೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿದ್ದು, ರಾಜ್ಯ ಸರ್ಕಾರ ಕೊಟ್ಟಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು, ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ರು. ಅದಿರ್ಬೋದು, ಹಾಸ್ಟೆಲ್ಗಳು ತಂದಿರ್ತಕ್ಕಂಥ ದುಡ್ಡು ಇರ್ಬೋದು, ಇವತ್ತು ಸ್ವಚ್ಛ ಭಾರತ್ ಮಿಷನ್ ತಂದಿರ್ತಕ್ಕಂಥ ದುಡ್ಡು ಇರ್ಬೋದು, ಇವತ್ತು ಹಾಸ್ಪಿಟ್ಲ್ಗಳನ್ನ ಡೆವಲಪ್ಮೆಂಟ್ ಮಾಡಕ್ ತಂದಿರ್ತಕ್ಕಂಥ ದುಡ್ಡು ಇರ್ಬೋದು, ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ತಂದಿರ್ತಕ್ಕಂಥ ದುಡ್ಡುಗಳಿರ್ಬೋದು, ಈ ಎಲ್ಲ ಹಣ ನಮ್ಮ ಹತ್ರ ವಿತ್ ದಾಖಲಾತಿಗಳ ಸಮೇತ ನಾವು ಹಿಂದಿನ ಸರ್ಕಾರದಲ್ಲಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು, ಹಿಂದಿನ ನಮ್ಮ ಸಚಿವರು ಅದನ್ನ ಪೂಜೆ ಮಾಡಿರ್ತಕ್ಕಂಥದ್ದು ನಮ್ಮ ಹತ್ರ ಇದ್ರೇನು. ಏನ್ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ಇವತ್ತು ಅವರ ಶಾಸಕರು ಒಂದು ಕೋಟಿ ಎರಡು ಕೋಟಿ ಹಣ ಬಿಡುಗಡೆ ಮಾಡೋದಕ್ಕೂ ಅವ್ರ ಹತ್ರ ದುಡ್ಡಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿದ್ರಿ ಅಂತ ಹೇಳಿ ಸುಳ್ಳು ಹೇಳೋದ್ರ ಮುಖಾಂತರ ಕರ್ನಾಟಕದಲ್ಲಿ ಏನು ಒಂದು ಕಮ್ಯುನಿಟಿಯನ್ನ ಮೆಚ್ಚುಗೆ ಪಡ್ಕೊಬೇಕು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋದ್ರ ಮುಖಾಂತರ ಈ ದೇಶದ ಆಸ್ತಿಯನ್ನ, ಈ ಕರ್ನಾಟಕದ ಆಸ್ತಿಯನ್ನ ಹತ್ತು ಸಾವಿರ ಕೋಟಿ ನಾನು ಒಂದು ಕಮ್ಯುನಿಟಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು. ಇವರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಎಲ್ಲಾ ಕಮ್ಯುನಿಟಿಯವರು ವೋಟ್ ಹಾಕಿ ಇವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಮ್ಮ ಒ ಬಿ ಸಿಯಲ್ಲೇ ನೂರ ತೊಂಬತ್ತು ಕಮ್ಯುನಿಟಿಗಳಿದೆ. ಆ ರೀತಿ ಇವರ ಆಸ್ತಿಯನ್ನ ಹತ್ತು ಸಾವಿರ ಕೋಟಿ ಒಂದು ಕಮ್ಯುನಿಟಿಗೆ ಕೊಡ್ತೀರಿ ಅನ್ನೋದಾದ್ರೆ ಇಲ್ಲಿರ್ತಕ್ಕಂಥ ಒ ಬಿ ಸಿ ಕಮ್ಯುನಿಟಿಯಲ್ಲಿ ನೂರ ತೊಂಬತ್ತು ಜಾತಿಗೆ ಒಂದೊಂದು ಕಮ್ಯುನಿಟಿಗೆ ಎಷ್ಟಿಷ್ಟು ಸಾವಿರ ಹಣ ಕೋಟಿ ಹಣ ಬಿಡುಗಡೆ ಮಾಡ್ತಾರೆ, ಎಷ್ಟು ಪಾಲ್ ಕೊಡ್ತಾರೆ ಅಂತೇಳಿ ನಾಳೆ ಸಿದ್ದರಾಮಯ್ಯನವರು ಕೋಲಾರಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಬೇಕು ನಮ್ಗೆ. ನಮ್ಮಲ್ಲಿ ಎಸ್ ಸಿಗಳು ಎಷ್ಟು ಜನ ಇದ್ದೀರಿ, ಎಷ್ಟು ಕಮ್ಯುನಿಟಿ ಎಷ್ಟಿದ್ದೀರಿ, ಒ ಬಿ ಸಿ ಅವರು ಎಷ್ಟಿದ್ದೀರಿ, ಒಕ್ಕಲಿಗರು ಎಷ್ಟಿದ್ದೀರಿ, ಬಲ್ಜಿಗರು ಎಷ್ಟಿದ್ದೀರಿ, ಕುರುಬರು ಎಷ್ಟಿದ್ದೀರಿ, ಪ್ರತಿಯೊಂದು ಕಮ್ಯುನಿಟಿಗೂ ವಿಶ್ವಕರ್ಮ ಸಮಾಜದವ್ರು ಇರ್ಬೋದು, ಪ್ರತಿಯೊಬ್ಬರಿಗೂ ಲಿಂಗಾಯತರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಪ್ರತಿಯೊಬ್ಬರಿಗೂ ಇವರು ಎಷ್ಟಿಷ್ಟು ಹಣ ಇವರು ರಾಜ್ಯದಲ್ಲಿ ಪಾಲ್ ಕೊಡ್ತಾರೆ ಅನ್ನೋದು ನಾಳೆ ನಮ್ಗೆ ಇವರು ತಿಳಿಸ್ಬೇಕು. ಅದ್ ಬಿಟ್ಟು ಇವತ್ತೇನು ನಾವು ಹಿಂದೆ ನಾವು ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ನಾವು ತಂದಿದ್ರಿ, ಅದಕ್ಕೆ ಬೆಂಬಲ ಸೂಚಿಸಂತದ್ದು ಏನು ಅದನ್ನ ವಾಪಸ್ ತಗೊಂಡು ಪಡ್ಕೊಳ್ಳೋಂಥ ಕೆಲಸಗಳನ್ನು ಮಾಡೋಂಥದ್ದು ಈ ದೇಶಕ್ಕೆ, ಈ ಸಂಸ್ಕೃತಿಗೆ, ಈ ಹಿಂದೂ ಧರ್ಮಕ್ಕೆ ಸಾವಿರಾರು ವರ್ಷ ಇತಿಹಾಸಗಳಿದ್ರೇನು ಔರಂಗಜೇಬ್ ಬಗ್ಗೆ ಪಠ್ಯಪುಸ್ತಕಗಳಲ್ಲಿ ನಮ್ಮ ಮಕ್ಕಳಿಗೆ ಓದೋದಕ್ಕೆ ಪಠ್ಯಪುಸ್ತಕಗಳನ್ನ ರೆಡಿ ಮಾಡಿರ್ತಕ್ಕಂಥವು. ಟಿಪ್ಪು ಸುಲ್ತಾನ್ ಮತಾಂಧ ಅಂತ ನಮ್ಮ ಹಿಂದೂ ಹಿಂದೂಗಳ ಮಾರಣ ಹೋಮ ಮಾರಣ ಹೋಮ ಮಾಡಿರ್ತಕ್ಕಂಥವ್ರು. ಅವ್ರ ಇತಿಹಾಸ ಗೊತ್ತಿದ್ರೇನು? ನಮ್ಮ ಸ್ವತಂತ್ರ ಹೋರಾಟ ನಮ್ಮ ದೇಶದಲ್ಲಿ ಯಾವಾಗ ಶುರು ಆಯ್ತು? ಅದಕ್ಕೆ ಮೊದಲೇ ಟಿಪ್ಪು ಸುಲ್ತಾನ್ ತೀರೋಗಿದ್ದ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಕಲಿ ಸ್ವತಂತ್ರ ಹೋರಾಟಗಾರರನ್ನ ಹೆಸರಿಟ್ಕೊಂಡು ಇವತ್ತು ಅವ್ರ ಬಗ್ಗೆ ಪಠ್ಯಪುಸ್ತಕಗಳನ್ನ ಬಿಟ್ಟಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳನ್ನ ಏನು ಅವರು ಎಲ್ಲಾ ಕಮ್ಯುನಿಟಿಯವರು ನಾವು ಒಂದೇ ಅಂತೇಳಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಿಜಾಬನ್ನ ನಾವು ಹಾಕ್ತೀರಿ, ಊಟ ನಿಮ್ದು, ಹಾಕೊಳ್ಳೋ ಬಟ್ಟೆ ನಿಮ್ದು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಶಾಲೆಗಳಲ್ಲೂ ಇವತ್ತು ಕೋಮುಗಲಭೆಗಳನ್ನ ಸೃಷ್ಟಿ ಮಾಡುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಕರ್ನಾಟಕ ಜನತೆ ಪರ ಜನ್ ಕರ್ನಾಟಕ ಜನತೆಗೆ ಸಿದ್ದರಾಮಯ್ಯನವರು ಕ್ಷಮೆಯಾಚನೆ ಕೇಳಬೇಕು. ಇವತ್ತು ಅವರು ಹಿಜಾಬ್ ಹಾಕೊಂಬಂದಂತ ಸಂದರ್ಭದಲ್ಲಿ ಇನ್ನುಳಿದಿರ್ತಕ್ಕಂಥ ಬಹುಸಂಖ್ಯಾತರು ಏನಿದ್ದಾರೆ ಅವ್ರು ನಾವು ಕೇಸರಿ ಶಾಲು ಹಾಕೊಂಡು ಹೋಗ್ತೀವಿ ಅಂತ ಹೇಳಿ.